ನೋಡಿ, ಈಗ ದೋಸೆ ರೆಡಿಯಾಗಿದೆ. ಗರಿ ಗರಿಯಾಗಿರುವಂಥ ದೋಸೆ ಮತ್ತು ಚಟ್ನಿ. ಇದು ಒಂದೆಲಗ ಸೊಪ್ಪಿನ ಚಟ್ನಿ, ನೆನಪಿನ ಶಕ್ತಿ ಜಾಸ್ತಿ ಅಂತ ಹೇಳ್ತಾರೆ ನೋಡಿ ಅದು. ದೋಸೆ ಅಂತೂ ಗರಿ ಗರಿಯಾಗಿ ನೋಡಿ, ಸೌಂಡ್ ಕೇಳ್ತಾ ಇರ್ಬೋದಲ್ಲ ನೋಡಿ, ಸೌಂಡ್ ಕೇಳ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ಹಾಗೆ ಒಂದು ಲೈಕ್ ಮಾಡಿ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು, ಡಯಟ್ನವ್ರಿಗಂತೂ ಸೂಪರಾಗಿರುತ್ತೆ. ನಿಮಗೆ ದೋಸೆ ಮೇಲೆ ಎಣ್ಣೆ ಬೇಡ ಅಂದರೆ ತುಪ್ಪ ಹಾಕೊಂಡು ತಿನ್ಬೋದು. ನೋಡಿ ಫ್ರೆಂಡ್ಸ್, ಹಾವು ಬಂದಿದೆ, ಹೇಗೆ ಕೂತಿದೆ ನೋಡಿ ಅದು. ಇಲ್ಲಿ ಬಟ್ಟೆ ತೊಳೆ ಕಲ್ಲಿದೆ, ನಾನು ಬಟ್ಟೆ ತೊಳೆಯೋದು ಹೇಗೆ ಕೂತಿದೆ ನೋಡಿ. ಸುಮ್ಮನೆ ಕೂತೈತಿಲ್ಲ ಶ್ರೇಯ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾನು ಸಹ ಚೆನ್ನಾಗಿದ್ದೆ ನೋಡಿ. ಈಗ ಟೈಮ ಇವತ್ತು ಲೇಟಾಗಿದೆ, 12 ಗಂಟೆ ಆಗಿದೆ ಇವತ್ತು. ಶ್ರೇಯಾ ಕಾಲೇಜಿಂದ ಬಂದಳು. ವ್ಲಾಗ್ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ರಾತ್ರಿ ಅಕ್ಕಿ ರುಬ್ಬಿಟ್ಟಿದ್ದೆ, ಸಾರಿ ಅಕ್ಕಿ ಎಲ್ಲ ಹೆಸ್ರು ಕಾಳು ರುಬ್ಬಿಟ್ಟಿದ್ದೆ. ಹೆಸ್ರು ಕಾಳು ದೋಸೆ ಮಾಡಬೇಕು ಅಂಥೇಳಿ ಈಗಲೂ ಒಂದು ರೆಸಿಪಿ ಹಾಕಿದ್ದೀನಿ, ಅದು ತರಕಾರಿ ಹೆಸ್ರು ಕಾಳಿಂದು. ಈಗ ಹಾಗೆ ಪ್ಲೇನಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀರು ಬಂದಿದೆ ನೋಡಿ ಇಲ್ಲಿ. ನೀರನ್ನು ಬಿಡ್ಬೇಕು, ಬಿಟ್ಟಿದೆ ಕಟ್ಟಿಗೆ. ಅದಕ್ಕಾಗಿ ಈ ಕಟ್ಟಿಗೆ ಇಡ್ಬೇಕಂಥೇಳಿ ಬಂದಿದ್ದೀನಿ. ಈ ಕಟ್ಟಿಗಿಟ್ಟು ಹೋಗಲಿಕ್ಕೆ. ದೋಸೆ ಕೂಡ ಮಾಡ್ತಾಯಿದ್ದೀನಿ, ರೆಡಿ ಆಗ್ತಾ ಇದ್ದಾವೆ ದೋಸೆಗಳು. ದೋಸೆ ಮತ್ತು ತಿಮಾರಿ ಚಟ್ನಿ, ಅಂದರೆ ಒಂದೆಲಗ ಸೊಪ್ಪಿನ ಚಟ್ನಿ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡ್ತಾಯಿದ್ದೀನಿ ಅಂಥೇಳಿ ನಿಮಗೆ ತೋರಿಸ್ತೇನೆ. ಇಲ್ಲಿ ಸ್ವಲ್ಪ ಬಟ್ಟೆ ಹೊಲಿಯಿದ್ದು ಹೊಲದಿಟ್ಟಿದ್ದೀನಿ ಆಲ್ರೆಡಿ. ಈಗ ಬೆಳಗ್ಗೆ ಬೇಗ ತೋರಿಸ್ತೇನೆ ಬನ್ನಿ. ದೋಸೆ ಗರಿ ಗರಿ ದೋಸೆ ರೆಡಿ ಆಗಿದ್ದಾವೆ ಫ್ರೆಂಡ್ಸ. ಇಲ್ಲಿ ಕೂಡ ನೋಡಿ ಇಷ್ಟು ಹೆಸರು ಕಾಳು ದೋಸೆ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಹಾಗೆ ಇಲ್ಲಿ ಚಟ್ನಿ ಕೂಡ ರೆಡಿಯಾಗಿದೆ. ಇದು ಆರೋಗ್ಯಕ್ಕೆ ಮಸ್ತ್ ನೋಡಿ, ನೆನಪಿನ ಶಕ್ತಿ ಜಾಸ್ತಿ ಅಂತ ಹೇಳ್ತಾರೆ. ನಾನು ಅದರದ್ದೇ ಚಟ್ನಿ ಮಾಡ್ತೇನೆ ಜಾಸ್ತಿ ನಮ್ಮ ಮನೇಲಿ ಇರೋದ್ರಿಂದ. ಈಗ ಇದನ್ನು ದೋಸೆ ತೆಗಿತೇನೆ ಫ್ರೆಂಡ್ಸ್, ತೆಗೆದು ತೋರಿಸ್ತೇನೆ. ನೋಡಿ ಇವ್ರು ಎಲ್ಲಿ ಕೂತು ದೋಸೆ ತಿಂತಾಯಿದ್ದಾರೆ. ಹಬ್ಬ ಮೇಡಮರೇ, ಏನು ಇಲ್ಲಿ ಕೂತೀರಿ? ಹೇಗಾಗಿದೆ ಹೆಸರು ಕಾಳು ದೋಸೆ? ಚೆನ್ನಾಗಿ ಉಂಟಾ? ಸೂಪರಾಗಿದೆ. ಚಟ್ನಿ ಖಾರ ಆಗಿದೆ.
ಖಾರ
ಖಾರ ಖಾರ ನಿಮ್ಮ ಅಪ್ಪನಿಗೆ ಖಾರ ಖಾರ ಬೇಕು, ನಂಗೆ ನಿನಗೆ ಮಾತ್ರ ಖಾರ ಬೇಡಲ್ಲ.
ಅಪ್ಪ ಯಾವ ಖಾರ ತಿಂತಾರೆ?
ನಿಮ್ಮ ಅಪ್ಪನಿಗೆ ಜಾಸ್ತಿ ಖಾರ. ಇದೇಗ ಅದನ್ನ ಹೇಳ್ಯಾರ ಚಟ್ನಿ ಮಾಡಿದಿಲ್ಲ ಅಂತಂದರು. ಶ್ರೇಯಾ ಬ್ರಾಂಟ್ಲೆ ಮಾಡ್ತನಂದೆ. ಎಲ್ಲೇ ಹೋಗ್ಯಾರ, ಈಗ ಬರ್ತಾರಲ್ಲ.
ನೀನು ತಿನ್ನು. ಈ ಕಡೆ ನೋಡು ಒಂದು ಸ್ವಲ್ಪ, ಮುಖನೇ ನೋಡು ಅಲ್ಲಿ, ಅದಕ್ಕಂದೇಳಿ ಅಷ್ಟೇ. ಫ್ರೆಂಡ್ಸ, ಇಲ್ಲಿ ನಾನು ಆಲ್ರೆಡಿ ಈಗ ಸ್ವಲ್ಪ ಬಟ್ಟೆಗಳನ್ನು ಹೊಲಿದು ರೆಡಿ ಮಾಡಿಟ್ಟಿದ್ದೀನಿ ಅವ್ರಿಗೆ ಕೊಡಲಿಕ್ಕೆ. ಇಲ್ಲಿ ನೋಡಿ, ಹೊಲದು ರೆಡಿ ಮಾಡಿಟ್ಟಿದ್ದೀನಿ ಅವ್ರದ್ದು. ಈ ಸೀರೆಗೆ ಫಾಲನೇ ಹಾಕಿಲ್ಲ ನಾನು, ಹಾಗೆ ಉಡ್ತಾಯಿದ್ದೆ. ಈಗ ಇನ್ನು ಸ್ಟಿಚ್ ಮಾಡಿಟ್ಟಿದ್ದೇನೆ, ಫಾಲ್ ಹಾಕಬೇಕು ಕೈಯಿಂದ. ನೋಡಿ ಇಲ್ಲಿ ಕಾಣಿಸುತ್ತೆ ಅಲ್ವಾ? ನೋಡಿ ಇಲ್ಲಿ ನೋಡಿ, ಒಂದು ಪದರ ಹಾಗೆ ಬಿಟ್ಟಿದ್ದೀನಿ, ಇನ್ನೂ ಸ್ಟಿಚ್ ಮಾಡಿಲ್ಲ. ಇದು ಕೈಯಿಂದ ಸ್ಟಿಚ್ ಮಾಡಬೇಕೀಗ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು ಇರಲಿಲ್ಲ ನಮ್ಮ ಮನೆ ಹತ್ತಿರ, ಇಲ್ಲಿ ಬೇರೆಯವರು ಮನೆಯದ ಯಜಮಾನರು ತಂದಿದ್ದರು. ಅದನ್ನು ಈ ಥರ ಮಾಡಿದ್ದೇನೆ. ಸ್ವಲ್ಪ ಇದು ಒಣಗಿಸ್ಲಿಕ್ಕೆ ಅದಕ್ಕಾಗಿ ಮಾಡಿದ್ದೇನೆ, ಇಲ್ಲಾಂದರೆ ನಾನು ಕಡ್ಡಿನೇ ಇಡ್ತೇನೆ ಹಾಗೆ. ಹಾಗೆ ಫ್ರೆಂಡ್ಸ, ಇದಷ್ಟಿಗೆ ನೋಡಿ ಇರುವೆ ಇರುವೆ ಬಂದಿದೆ, ಬಿಸಿಲಿಗೆ ಇಡ್ತೇನೆ ಆಲ್ರೆಡಿ ಸೊಪ್ಪು. ಇದೆಲ್ಲ ಈಗ ಬಿಸಿಲಿಗೆ ಇಡಬೇಕು. ಮತ್ತು ಹಾಗೆ ಇವು ಈಕಿ ತಿಂಡಿ ತಿಂತಾ ಇದ್ದಾಳೆ, ಟಿವಿ ನೋಡ್ತೀನಿ ಅಂತಂದ್ಲು. ಸ್ವಲ್ಪ ಈಗ ಬಂದಿದ್ದಾಳೆ ಎಕ್ಸಾಮ್ ಮುಗಿಸ್ಕೊಂಡು ಫ್ರೆಂಡ್ಸ. ನಾನು ಕೂಡ ತಿನ್ನಬೇಕು ಇವತ್ತು, ಬೆಳಗ್ಗೆಯಿಂದ ಇನ್ನೂ ಏನೂ ತಿಂದಿಲ್ಲ ಫ್ರೆಂಡ್ಸ. ಇನ್ನೂ ಸ್ವಲ್ಪ ನಾನು ತಿಂಡಿ ತಿಂತೀನಿ. ಹಾಗೆ ಮಾಡಿಕೊಂಡು ಹಿಟ್ಟಿದೆ, ಎಲ್ಲರಿಗೂ ಆಗುವಷ್ಟು ಮಾಡ್ತೀನಿ ನಾನು ಯಾವಾಗಲೂ. ನೋಡಿ ಹಿಟ್ಟಿದೆ. ಮತ್ತು ಇಲ್ಲಿ ಪಾತ್ರೆಗಳನ್ನು ಕೂಡ ಇಟ್ಟಿದ್ದೀನಿ ಕೆಳಗೆ, ಇಲ್ಲಿ ತೊಳೆದಿಟ್ಟಿದೆ ಸ್ವಲ್ಪ ಪಾತ್ರೆಗಳು ಆಗಿದಾವೆ ಫ್ರೆಂಡ್ಸ. ಇಲ್ಲಿ ಅನ್ನ ಕೂಡ ಇದೆ, ಮಧ್ಯಾಹ್ನ ಏನಿಲ್ಲ, ಚಟ್ನಿ ಟೊಮೆಟೊ ಸಾಂಬಾರಿದೆ, ಇಲ್ಲಿ ಅನ್ನ ಕೂಡ ಇದೆ. ಊಟದ್ದು ಏನಿಲ್ಲ, ಯಜಮಾನ್ರು ಬಂದ ಮೇಲೆ ಇನ್ನು ಅವ್ರಿಗೂ ಸ್ವಲ್ಪ ದೋಸೆ ಹಾಕಿ ಕೊಡ್ತೀನಿ. ಹಾಕಿಕೊಟ್ಟು ಅವರು ಕೂಡ ತಿಂದ ಮೇಲೆ ಅನ್ನ ಸಾರು ಉಣ್ತಾನೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ. ಈಗ ಅದು ಎಷ್ಟು ಮಾಡ್ಕೊಂಡು ನಿಮಗೆ ಮತ್ತೆ ಸಿಗ್ತೇನೆ. ನೀರು ಬಂದಿದೆ, ನೀರು ಬಿಡ್ಲಿಕ್ಕೆ ಹೋಗ್ತೀನಿ ನಾನು ಗಿಡಗಳಿಗೆಲ್ಲ ಈಗ ಮೊದಲಿಗೆ, ಮತ್ತೆ ಸಿಗ್ತೇನೆ. ಇಲ್ಲಿ ದೋಸೆ ಮಾಡಲಿಕ್ಕೆ ನಾನು ಸೆಟ್ ದೋಸೆ ಆದರೂ ಅಂದ್ಕೊಳ್ಳಿ, ಇಲ್ಲಾಂದರೆ ಆರೋಗ್ಯಕರವಾಗಿರುವಂಥ ಹೆಸರು ಕಾಳು ದೋಸೆ ಆದರೂ ಅಂದ್ಕೊಳ್ಳಿ. ನಾನಿಲ್ಲಿ 5ರಿಂದ 6 ಗಂಟೆಗಳ ಕಾಲ, ಇಲ್ಲಿ 5ರಿಂದ 6 ಗಂಟೆಗಳ ಕಾಲ ಹೆಸರು ಕಾಳು, ಉದ್ದಿನ ಕಾಳು, ಅಕ್ಕಿ, ಮೆಂತ್ಯಕಾಳು ನೆನೆ ಇಟ್ಟಿದ್ದೇನೆ. ಎಷ್ಟು ಪ್ರಮಾಣದಲ್ಲಿ ಹಾಕಿದ್ದೇನಪ್ಪ ಅಂತಂದರೆ, ಈ ಕಪ್ಪಿಂದ 1.5 ಕಪ್ನಷ್ಟು ಹೆಸರು ಕಾಳು ತೊಗೊಂಡಿದ್ದೇನೆ. ಮತ್ತು ಹಾಗೆ ಈ ಕಪ್ಪಿಂದ ಕಾಲು ಕಪ್ಪು ಅಕ್ಕಿ, ಕಾಲು ಕಪ್ಪು ಉದ್ದಿನಬೇಳೆ, 1 ಟೀ ಸ್ಪೂನ್ನಷ್ಟು ಇದನ್ನು ತೊಗೊಂಡಿದ್ದೇನೆ ನಾನು ಮೆಂತ್ಯ ಕಾಳನ್ನು. ಮತ್ತು ಹಾಗೆ ಸ್ವಲ್ಪ ಇಲ್ಲಿ ಅವಲಕ್ಕಿ ನೆನೆ ಇಟ್ಕೊಂಡಿದ್ದೀನಿ. ಈಗ ನೆನೆ ಇಟ್ಟಿದ್ದೀನಿ ನೋಡಿ, ನೆನೆದಿದೆ. ಇದು ತಿಳು ಅವಲಕ್ಕಿ ನೆನೆ ಇಟ್ಟಿರೋದು ನಾನಿಲ್ಲಿ. ಹಾಗೆ ನಿಮ್ಗೆ ಯಾವ ಅವಲಕ್ಕಿ ಬೇಕಾದ್ರೂ ನೆನೆ ಇಟ್ಕೊಳ್ಳಿ. ಈಗ ಇದನ್ನು ನಾನು ಮಿಕ್ಸಿ ಮಾಡ್ಕೋತೇನೆ ಫ್ರೆಂಡ್ಸ್. ನೈಸಾಗಿ ದೋಸೆಗೆ ಯಾವ ಥರ ನಾವು ಮಾಡ್ತೀವಿ ನೋಡಿ, ಆ ಥರ ನೈಸಾಗಿ ಮಾಡ್ಕೊಂಡ್ರೆ ಸಾಕು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಮಿಕ್ಸಿನ ಮಾಡ್ಕೋತೇನೆ.
ನೋಡಿ, ಇಲ್ಲಿ ಒಂದು ಪಾತ್ರೆಗೆ ನೈಸಾಗಿ ರುಬ್ಬಿದ್ದೀನಿ ನಾನು. ದೋಸೆ ಹಿಟ್ಟು ಯಾವ ಥರ ರುಬ್ತೀವಿ ನೋಡಿ, ಆ ಥರ ರುಬ್ಬಿದರೆ ಸಾಕು ನಮಗೆ. ಉಳಿದಿರೋದು ಎಲ್ಲ ರುಬ್ಬಿ ತೋರಿಸ್ತೇನೆ ನೋಡಿ. ಈಗ ಹೆಸರು ಕಾಳನ್ನು ಎಲ್ಲ ರುಬ್ಬಿದ್ದೀನಿ. ಈಗ ಅವಲಕ್ಕಿ ಕೂಡ ಹಾಕ್ತೀನಿ. ಅದನ್ನು ಕೂಡ ಈಗ ನೈಸಾಗಿ ರುಬ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ ಚೆನ್ನಾಗಿ. ನೋಡಿ, ಇಲ್ಲಿ ಅವಲಕ್ಕಿ ರುಬ್ಬಿರೋದು ಕೂಡ ಅವಲಕ್ಕಿನ ಹಾಕ್ತಾ ಇದ್ದೀನಿ ಫ್ರೆಂಡ್ಸ. ಇಲ್ಲಿ ಮಿಕ್ಸಿ ತೊಳೆದ ನೀರು ಕೂಡ ಹಾಕಿದೆ ಸ್ವಲ್ಪ. ಈಗ ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ಈಗ ಎಲ್ಲ ಹೊಂದೋ ರೀತಿ ನಾವು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ 5ರಿಂದ 6 ಗಂಟೆಗಳ ಕಾಲ ಕಾಳುಗಳನ್ನು ನೆನೆಸಿದೆ. ಈಗ ಓವರ್ ನೈಟ್ ಇದನ್ನು ನಾನು ಬಿಟ್ಬಿಡ್ತೀನಿ ಫ್ರೆಂಡ್ಸ. ಇದಕ್ಕೆ ಸ್ವಲ್ಪ ನಾನು ಈಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ಕೋತೇನೆ. ನೋಡಿ, ಉಪ್ಪನ್ನು ಕೂಡ ಇದಕ್ಕೆ ನಾನು ಈಗಲೇ ಸೇರಿಸಿ ಇಡ್ತೇನೆ ಫ್ರೆಂಡ್ಸ್. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಯಾವಾಗಲೂ ನೈಟೇ ಸೇರಿಸ್ಬಿಡ್ತೇನೆ ಫ್ರೆಂಡ್ಸ. ಈಗ ಇದಕ್ಕೆ ನೋಡಿ ಕಲ್ಲುಪ್ಪನ್ನು ಹಾಕಿದ್ದೀನಿ. ಇದನ್ನೀಗ ಒಂದು ಮುಚ್ಚಳ ಮುಚ್ಚಿ ಓವರ್ ನೈಟ್ ಬಿಟ್ಬಿಡ್ತೇನೆ ನಾನು ಹೀಗೆ. ಬೆಳಗ್ಗೆ ನೋಡೋಣ ಫ್ರೆಂಡ್ಸ್. ನೋಡಿ, ಈಗ ಒಂದು ನೈಟು ಹಿಟ್ಟ ನಾನಿಲ್ಲಿ ನೆನೆಸಿಟ್ಟಿದ್ದೀನಿ ನೋಡಿ. ನೋಡಿ, ಹಿಟ್ಟು ಹುದುಗಿದೆ ಫ್ರೆಂಡ್ಸ ಚೆನ್ನಾಗಿ. ಈಗ ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ. ನೋಡಿ, ಕಾಣಿಸ್ತಿರ್ಬೋದಲ್ಲ ಎಷ್ಟು ಚೆನ್ನಾಗಿ ಉಬ್ಬಿದೆ ಹಿಟ್ಟು. ಈಗ ದೋಸೆ ಹಾಕಲಿಕ್ಕೆ ರೆಡಿ ಮಾಡ್ಕೊತೇನೆ. ನೋಡಿ, ಇಲ್ಲಿ ಹಂಚು ಕೂಡ ಕಾದಿದೆ ಆಲ್ರೆಡಿ. ಈಗ ಹಂಚಿನ ಮೇಲೆ ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಬಟ್ಟೆಯಿಂದ ಈ ಥರ ಒರೆಸ್ಕೊತೇನೆ. ಹಂಚು ಯಾವಾಗಲೂ ಫುಲ್ ಕಾದಿತ್ತಂದ್ರೆ ಈ ಥರ ಒರೆಸ್ಕೊಳ್ಳಿ, ಸ್ವಲ್ಪ ತಣ್ಣಗಾಗುತ್ತೆ, ದೋಸೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ಈಗ ದೋಸೆ ಹಾಕೋಣ ಫ್ರೆಂಡ್ಸ. ದೋಸೆ ಹಿಟ್ಟು ಒಂದು ಸತಿ ಚೆನ್ನಾಗಿ ತಿರ್ಗಿಸ್ಕೊಂಡು ಹಾಕ್ಕೊಳ್ಳಿ. ನೋಡಿ, ನಮಗೆ ಎಷ್ಟು ದೊಡ್ಡದು ಬೇಕು ನೋಡ್ಕೊಂಡು ಅಷ್ಟನ್ನು ನೀವು ಹರಡ್ಕೋಬೇಕಾಗತ್ತೆ. ನೋಡಿ ದೋಸೆ. ಈಗ ಇದಕ್ಕೆ ಎಣ್ಣೆ ಹಾಕ್ತೇನೆ. ನೋಡಿ, ಇಲ್ಲಿ ಎಣ್ಣೆ ಅಥವಾ ತುಪ್ಪ ಸೈಡಿಂದ ಸ್ವಲ್ಪ ಹಾಕೊಳ್ಳಿ. ನೋಡಿ, ಈ ಥರ ಸೈಡಿಂದ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ದೋಸೆಗೆ ಎಣ್ಣೆ ಅಥವಾ ತುಪ್ಪ ಯಾವುದು ಬೇಕನ್ಸುತ್ತೆ ನಿಮಗೆ ಅದನ್ನು ನೀವು ಇಲ್ಲಿ ಹಾಕೋಬೋದು. ಚೆನ್ನಾಗಿರುತ್ತೆ, ಗರಿ ಗರಿಯಾಗಿ ಬರುತ್ತೆ ದೋಸೆ. ನೋಡಿ, ದೋಸೆ ಗರಿ ಗರಿಯಾಗಿ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಎಳ್ಳತ್ತೆ ಫ್ರೆಂಡ್ಸ. ನೋಡಿ, ಈ ಥರ ಇನ್ನೊಂದು ಸತಿ ಬೇಯಿಸ್ಕೊಳ್ಬೇಡ, ಗರಿ ಗರಿಯಾಗಿರುವಂಥ ದೋಸೆ ನೋಡಿ ರೆಡಿಯಾಗಿದೆ. ದೋಸೆ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಮಾಡಿ.
ನೋಡಿ, ಈಗ ದೋಸೆ ರೆಡಿಯಾಗಿದೆ. ಗರಿ ಗರಿಯಾಗಿರುವಂಥ ದೋಸೆ ಮತ್ತು ಚಟ್ನಿ. ಇದು ಒಂದೆಲಗ ಸೊಪ್ಪಿನ ಚಟ್ನಿ, ನೆನಪಿನ ಶಕ್ತಿ ಜಾಸ್ತಿ ಅಂತ ಹೇಳ್ತಾರೆ ನೋಡಿ ಅದು. ದೋಸೆ ಅಂತೂ ಗರಿ ಗರಿಯಾಗಿ ನೋಡಿ, ಸೌಂಡ್ ಕೇಳ್ತಾ ಇರ್ಬೋದಲ್ಲ ನೋಡಿ, ಸೌಂಡ್ ಕೇಳ್ತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ಹಾಗೆ ಒಂದು ಲೈಕ್ ಮಾಡಿ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು, ಡಯಟ್ನವ್ರಿಗಂತೂ ಸೂಪರ್ ಆಗಿರುತ್ತೆ. ನಿಮಗೆ ದೋಸೆ ಮೇಲೆ ಎಣ್ಣೆ ಬೇಡ ಅಂದರೆ ತುಪ್ಪ ಹಾಕೊಂಡು ತಿನ್ಬೋದು. ನೋಡಿ ಫ್ರೆಂಡ್ಸ್, ಹಾವು ಬಂದಿದೆ. ಹೇಗೆ ಕೂತಿದೆ ನೋಡಿ ಅದು. ಇಲ್ಲಿ ಬಟ್ಟೆ ತೊಳೆ ಕಲ್ಲಿದೆ, ನಾನು ಬಟ್ಟೆ ತೊಳೆಯೋದು. ಹೇಗೆ ಕೂತಿದೆ ನೋಡಿ. ಸುಮ್ಮನೆ ಕೂತೈತಲ್ಲ ಶ್ರೇಯ? ನೀ ಹೇಗೆ ನೋಡಿದೆ ಅದನ್ನು?
ಸೌಂಡ್ ಆಗ್ತಿತ್ತು, ನೋಡಿದೆ.
ಕಪ್ಪಿ ಕಪ್ಪಿ ಬರ್ತೈತೆ ಅದು, ಹೋಗೈತೆ ನೋಡಿ. ಕಪ್ಪಿ ಬರ್ತೈತೆ ಅದು, ಕಪ್ಪಿ. ಮರಿ ಐತೆ, ದೊಡ್ಡದಿಲ್ಲ. ಕ್ಯಾರೆ ಕ್ಯಾರೆ ಐತೆ, ದೊಡ್ಡದಿಲ್ಲ ಅಷ್ಟು.
ಅದ್ರ ಪಕ್ಕ ಹುಳ ನೋಡಿ.
ಹುಳ ನೋಡಿ ಹೆಂಗೆ ಬರ್ತೈತಿ ಅದ್ರ ಪಕ್ಕಕ್ಕನ. ಸುಮ್ಮನೆ ಸೈಲೆಂಟಾಗಿ ಹೋಗೈತೆ. ಅಲ್ಲಿ ನೀರು ಬಿಡ್ತೀವಲ್ಲ, ಅದ್ರ ಕಪ್ಪಿ ಇರ್ತದೆ, ಕಪ್ಪಿ ಬರ್ತೈತಿ ಅದು. ಎಲ್ಲ ಕಡೆ ಕ್ಲೀನ್ ಆಗತೈತ್ಲ, ಬರತೈತಿ. ಶ್ರೇಯಮ್ಮ ಶ್ರೇಯಮ್ಮ ಆ ಕಡೆ ಹೊಂಟಾನ.
ಹ್ಞೂ.
ಹಿಡ್ಕೊ ಕೈನ.
ಹ್ಞೂ, ತೆಂಗಿನಕಾಯಿ.
ಫೋನ್ ಬರತೈತಿ, ಫೋನ್ ಬರತೈತಿ. ತೆಂಗಿನಕಾಯಿ ಗಿಡ ಸುತ್ತ ಹೊಡಿತಾನ.
ಹಾಂ, ಸುತ್ತು ಹೊಡೆಯಲ್ಲೇ.
ಸುತ್ತ ಹೊಡೆ ಹಂಗೆ ಕಾಣ್ತೈತಿ ತೆಂಗಿನ ಗಿಡ. ಹೊಂಟೇನು ನೋಡ್ರಿ. ಇದೇನು ಮಾಮೂಲಿ ನಮಗೆ, ಇಂಥವು ಎಷ್ಟು ಬರ್ತಾವೆ ಡೈಲಿ. ಕಣ್ಣಿಗೆ ಕಂಡಷ್ಟು ವಿಡಿಯೋ ಮಾಡಿ ಫ್ರೀ ಯಾವಾಗಲೂ ಒಂದು ಸತಿ ಮಾಡ್ಕೊಳ್ಳೋದಿಲ್ಲ. ನೋಡಿ ಹೇಗೆ ಹೋಗ್ತಾ ಇದೆ ನಿಧಾನ ರೀತಿಯಲ್ಲಿ. ಸೌಂಡ್ ಮಾಡ್ಲಾಕೈತಿ. ಅದ್ರ ಮುಖ ಯಾವ ಕಡೆ ಐತೆ ಈಗ?
ಗೊತ್ತಿಲ್ಲ.
ಬಾಗಿಲು ತೆಗೆದ್ರೆ ಹೊಕ್ಕೈತೆ. ಈಗ ನಾ ಬಾಗಿಲು ತೆಗೆದು ನೋಡ್ಲೇನು?
ನೋಡು.
ನೋಡಿ ಅಲ್ಲಿದೆ. ಹಾಂ, ಈ ಕಡೆ ಬರತೈತಿ ನನ್ನ ಕಡೆನ. ಹಾಂ, ಕಲ್ಲಿದೆ ನೋಡಿ, ಸೌಂಡ್ ಆಗ್ತಾಯಿದೆ. ನಿಮಗೆ ಕೂಡ ಕಾಣ್ತಾ ಇರ್ಬೋದು ಸೌಂಡು. ಅಲ್ಲಿ ಹೋಗ್ತೈತಿ, ಮೇಲ್ಗಡೆ ಹೊಂಟ್ತದೆ ಶ್ರೇಯ. ಕಲ್ಲಿ ಹೋಗೈತೆ. ಹಾಂ, ಅಲ್ಲಿ ಹೋಯ್ತು ಫ್ರೆಂಡ್ಸ್, ಒಳಗೆ ಹೋಯ್ತು. ಹೋಗಲಿ.